ಹಾಯ್ ಫ್ರೆಂಡ್ಸ್, ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಅವರಿಗೆ ಸಿಂಪಲ್ ಸ್ಟೆಪ್ಗಳಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದನ್ನ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡಿ, ಈ ವಿಡಿಯೋನ ನೋಡಿ.
ಹಾಯ್ ಫ್ರೆಂಡ್ಸ್, 2025ರಲ್ಲಿ ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಾ, ಹೊಸದಾಗಿ ಓಪನ್ ಮಾಡಬೇಕಂತ ಇದ್ದೀರಾ, ಅದನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸಿಂಪಲಾಗಿ ಎರಡು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ. ಸೊ ಈಗಲೇ ನೀವು ನೋಡಿ. ಸೊ ಮೊದಲನೇದಾಗಿ ನಿಮ್ಮಲ್ಲಿ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಅಂತ ಅಪ್ಲಿಕೇಶನ್ ಇರುತ್ತೆ. ಸೊ ಎಲ್ಲರ ಫೋನಲ್ಲಿರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಈ ಥರ ನಿಮಗೆ ಯೂಟ್ಯೂಬು ಓಪನ್ ಆಗುತ್ತೆ. ನಾರ್ಮಲಿಗೆ ಎಲ್ಲರ ಫೋನಲ್ಲೂ ಫ್ರೆಂಡ್ಸ್, ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕೆಳಗೆ ಪ್ರೊಫೈಲ್ ಇರೋದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಎಲ್ಲರಿಗೂ ನಾರ್ಮಲಾಗಿ ಇಲ್ಲಿ ಬರುತ್ತೆ, ಓಕೆನಾ? ಇಲ್ಲಿ ಈ ಥರ ಪ್ರೊಫೈಲ್ ಆಗಲೇ ಇತ್ತಲ್ಲ, ಆ ಥರ ಪ್ರೊಫೈಲ್ ಇರುತ್ತೆ. ಬಟ್ ನಂದು ಅಕೌಂಟ್ಗಳು ಇರೋದ್ರಿಂದ, ಚಾನೆಲ್ಗಳು ಇರೋದ್ರಿಂದ, ಬೇರೆ ಬೇರೆ ಚಾನಲ್ಗಳು ಇರೋದ್ರಿಂದ ಸ್ವಿಚ್ ಅಕೌಂಟ್ ಅಂತ ಇರುತ್ತೆ. ನೀವು ಒಂದಕ್ಕಿಂತ ಎಕ್ಸ್ಟ್ರಾ ಚಾನಲ್ಗಳು ಕ್ರಿಯೇಟ್ ಮಾಡ್ಕೊಂಡ್ರೆ ನಿಮಗೆ ಸ್ವಿಚ್ ಅಕೌಂಟ್ ಅಂತ ಈ ಥರ ಬರುತ್ತೆ, ಓಕೆನಾ? ಸೊ ಅಂಥ ಟೈಮಲ್ಲಿ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನಾರ್ಮಲಾಗಿ ಆ್ಯಡ್ ಅಕೌಂಟ್ ಅಂತ ಬರುತ್ತೆ, ಇಲ್ಲಿ ಪ್ಲಸ್ ಅಂತ ಬರುತ್ತೆ. ಸೊ ಇಲ್ಲಿ ಪ್ಲಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಪ್ಲಸ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ಜಸ್ಟ್ ವೇಟ್ ಮಾಡಿ. ಸೊ ಪ್ಲಸ್ ಮೇಲೆ ಹಾಗೆ ಈ ಥರ ನಿಮ್ಮ ಗೂಗಲ್ ಅಕೌಂಟ್ ಓಪನ್ ಆಗುತ್ತೆ. ಸೊ ನಿಮ್ದು ಹಳೇದಿದ್ದರೆ ಅಕೌಂಟ್ನ ಕೊಡ್ಬೋದು, ಬಟ್ ಫ್ರೆಶ್ ಆಗಿ ಓಪನ್ ಮಾಡೋದು ಬೆಟ್ರು ಅಂತ ಅನಿಸುತ್ತೆ. ಸೊ ನೀವು ಫ್ರೆಶ್ ಆಗಿ ಓಪನ್ನ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ so for my personal use ಅಂತ ಬರುತ್ತೆ, work for my business ಅಂತ ಬರುತ್ತೆ. ನೀವು ವರ್ಕ್ ಫಾರ್ my business ಮೇಲೆ ಕ್ಲಿಕ್ ಮಾಡಿಬಿಡ್ರಿ. Work for my personal use ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಫಸ್ಟ್ ನೇಮ್, ನಿಮ್ಮ ಚಾನಲ್ ನಿಮ್ಮದು ಹೆಸರಾದರೂ, ನಿಮ್ದು ಏನಿದೆ ಹೆಸರು ಅದಾದರೂ ಇಡ್ಬೋದು, ಅಥವಾ ನಿಮ್ಮ ಚಾನಲ್ ಹೆಸರಾದರೂ ಇಡ್ಬೋದು. ಸೊ ನಿಮ್ಮದು ಚಾನಲ್ ಹೆಸರು ಏನು ಇಡ್ತೀರೋ ಅದಾದರೂ ಇಡ್ಬೋದು, ಇಲ್ಲ ಬೇರೆದಾದರೂ ಇಡ್ಬೋದು. ಬೇರೆ ಆ್ಯಕ್ಚುಲಿ ನಾನು ಸ್ಮೈಲ್ ವರ್ಲ್ಡ್ ಅಂತ ಇಡ್ತೀನಿ. ಸ್ಮೈಲ್ ವರ್ಲ್ಡ್ ಫಸ್ಟಲ್ಲಿ ಇಲ್ಲಿ ಏನಾದ್ರು ನಿಮ್ಮ ಹೆಸರು ಹಾಕ್ಕೋಬೋದು. ಆಮೇಲೆ ಇಲ್ಲಿ ಸೆಕೆಂಡ್ ಹೆಸರು ಏನಿರುತ್ತೋ ಆ ಥರ, ಓಕೆನಾ? ಆ ಥರ ಹಾಕ್ಕೋಬೋದು. ಹಾಕ್ಕೊಂಡು ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ಸೊ ಈ ಥರ ಬರುತ್ತೆ. ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಈ ಥರ ಮಾಡ್ಕೊತೀನಿ. ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ. ಸೊ ಆಮೇಲೆ ನೀವು ಫೀಮೇಲ ಮೇಲ ಅಂತ ಇದ್ದರೆ, ಸೊ ನಾನು ಮೇಲ್ ಆಗಿರೋದ್ರಿಂದ ಮೇಲ್. ಸೊ ನೆಕ್ಸ್ಟ್ ಅಂತ ಕೊಡಬೇಕು, ಓಕೆನಾ? ಕೆಳಗೆ ನೆಕ್ಸ್ಟ್ ಅಂತ ಇದೆ, ಕೆಳಗೆ ನೆಕ್ಸ್ಟ್ ಅಂತ ಕೊಡಬೇಕು. ಸೊ ನೆಕ್ಸ್ಟ್ ಅಂತ ಆದಮೇಲೆ ಸೊ ಯೂಟ್ಯೂಬೇ ನಿಮಗೆ ಕೊಡುತ್ತೆ ಈ ಥರ ಇಮೇಲ್ ಯಾವುದಾದ್ರೂ ಇದರಲ್ಲಿ ಒಂದು ಎರಡನ್ನ ಇದು ಅಂತ ಚಾಯ್ಸ್ ಮಾಡ್ಕೊಳ್ಳಿ. ಅಂದರೆ ನೀವು ಯಾವುದಾದ್ರೂ ಚಾಯ್ಸ್ ಮಾಡ್ಕೋಬೋದು, ಇದಾದರೂ ಚಾಯ್ಸ್ ಮಾಡ್ಕೋಬೋದು, ಇದಾದರೂ ಚಾಯ್ಸ್ ಮಾಡ್ಕೋಬೋದು. ಇಲ್ಲ ನಮಗೆ ಬೇಡ, ನಮ್ಮದೇ ಓನಾಗಿ ಮಾಡ್ಕೊತೀನಿ ಅಂದರೆ ನೀವು ಇಲ್ಲಿ ಕ್ರಿಯೇಟ್ ಓನ್ ಜಿಮೇಲ್ ಅಡ್ರೆಸ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಕ್ಲಿಕ್ ಮಾಡಿದ ಮೇಲೆ ನಿಮ್ಮದು ಯಾವ ಥರ ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಇದ್ದೀರಾ, ಆ ಥರ ಹೆಸ್ರನ್ನ ಇಟ್ಬೋದು. ಇಲ್ಲಿ ಏನಂತ ಇಟ್ಕೋಬೋದು ಅಂದರೆ ಸ್ಮೈಲ್ ವರ್ಲ್ಡ್ ಅಂತ ಕೊಟ್ಟಿದ್ದೀನಿ. ಅದಕ್ಕೆ ಏನಾರು ಒಂದು ನಂಬರ್ಗಳು ಸೇರಿಸಿ 9955555566 ನಾನಿದು ಕೊಟ್ಟಿದ್ದೀನಿ ಸ್ಮೈಲ್ ವರ್ಲ್ಡ್ ಅಂತ. ಸೊ ನೆಕ್ಸ್ಟ್ ಅಂತ ಕೊಡ್ರಿ. ನೆಕ್ಸ್ಟ್ ಅಂತ ಕೊಟ್ಮೇಲೆ ಪಾಸ್ವರ್ಡ್ ಬರುತ್ತೆ ನಿಮ್ಮದು. ಏನಾದರೂ ಪಾಸ್ವರ್ಡ್ ನಿಮ್ದು ಏನು ಬೇಕು ಪಾಸ್ವರ್ಡ್, ಅದು ಪಾಸ್ವರ್ಡ್ನ ಒತ್ಬೋದು. ಸೊ ನಾನು ಹಾಗೆ ಚುಪ್ ಡಮ್ಮಿ ಮಾಡ್ತಾಯಿದ್ದೀನಿ. ಸೊ ಪಾಸ್ವರ್ಡ್ನ ಎಂಟ್ರಿ ಕೊಟ್ಬಿಟ್ಟೆ. ಸೊ ನೆಕ್ಸ್ಟು not no ಕೊಡ್ರಿ, not no ಕೊಡ್ರಿ. ಸೊ ಎಸ್ I am ಅಂತ ಕೊಡ್ರಿ, ಓಕೆನಾ? ಸೊ ನಿಮ್ಮ ನೋಡಿರಿ, ಇಲ್ಲಿ ಕ್ಲೀನ್ ಆಯಿತು. ಇಲ್ಲಿ ನೆಕ್ಸ್ಟ್ ಅಂತ ಕೊಡ್ರಿ. ಸ್ಮೈಲ್ ವರ್ಲ್ಡ್ 5566 ಅಂತ ನಿಮ್ಮದು ಅಗ್ರಿ ಆಯಿತು. ಸೊ ಇಲ್ಲಿ ಅಗ್ರಿ ಮೇಲೆ ನೀವು ಕ್ಲಿಕ್ ಮಾಡಿ, ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಸೊ ಜಸ್ಟ್ ವೇಟ್ ಮಾಡಿ, ಜಸ್ಟ್ ಸೆಕೆಂಡು. ನೋಡಿ, ನಿಮ್ಮದು ಚಾನಲ್ ಆಲ್ರೆಡಿ ಕ್ರಿಯೇಟ್ ಆಯಿತು. ಚಾನಲ್ ಆಲ್ರೆಡಿ ಕ್ರಿಯೇಟ್ ಆಯಿತು. ಸೊ ನೀವು ನೋಡಿರಿ, S smiling smile world channel ಹೆಸರು, ಓಕೆನಾ? ನಿಮ್ಮದು ಓಪನ್ ಮಾಡಿದ ಮೇಲೆ ಸೊ ಈ ಥರ ಬರುತ್ತೆ, ಓಕೆನಾ? ಸೊ ಫೈನಲಿ ನಿಮ್ಮದು YouTube channel create ಆಯ್ತು ಅಂತ ನೀವು ಹೆಂಗೆ ನೋಡ್ಬೇಕು? ಸೊ ನಾನು ನೋಡೋಣವ ಯೂಟ್ಯೂಬ್ನ ನಾವು ಚಾನಲ್ ಮಾಡಿ ಕ್ರಿಯೇಟ್ ಮಾಡಿರೋದು ಎಲ್ಲಿದೆ ಅಂತ. ಸೊ ಫಸ್ಟ್ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿ. ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿ ನೋಡಿರಿ, ಈ ಥರ ನಿಮಗೆ ಚಾನಲ್ ಬರುತ್ತೆ. ಸೊ ಈ ಥರ ಚಾನಲ್ ಬಂದಮೇಲೆ ಇಲ್ಲಿ ತೆಳಗಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮದು ಚಾನಲ್ ಓಪನ್ ಆಗುತ್ತೆ. ಸೊ ಚಾನಲ್ ಹೆಸರು ಬಂದುಬಿಟ್ಟು ನಾವೇನು ಮಾಡಿದ್ವಿ, smile world. So smile world ಅಂತ ಬಂತು. ಪ್ರೊಫೈಲ್ ಹೇಗೆ ಕ್ರಿಯೇಟ್ ಮಾಡೋದು, ವೀಡಿಯೋಗಳು ಅಪ್ಲೋಡ್ ಹೇಗೆ ಮಾಡೋದು, ಓಕೆನಾ? ಶಾರ್ಟ್ ವೀಡಿಯೋಗಳು ಅಪ್ಲೋಡ್ ಹೇಗೆ ಮಾಡೋದು, ಪ್ರತಿಯೊಂದು ಕೂಡ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿದರೆ ಪ್ರತಿಯೊಂದು ನಿಮಗೆ ಅಪ್ಡೇಟ್ ಸಿಗುತ್ತೆ, ಓಕೆನಾ? One by one by ಪ್ರತಿಯೊಂದು step by step.
Hi friends, video ಇಷ್ಟ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನು ನನ್ನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಿಂದಿಲಿ ಹಿಂಗೆ ಕೋಟಿ ಕೋಟಿ ಸಬ್ಸ್ಕ್ರೈಬ್ಗಳು ಅವ್ರಿಗೂ ಲ್ಯಾಕ್ಸಲ್ಲಿ ಅರ್ನ್ ಮಾಡ್ತಾ ಇದ್ದಾರೆ ಹಾಗೂ ಮತ್ತು ವಾಚ್ ಟೈಮ್ಗಳು ಹೇಗೆ ಇನ್ಕ್ರೀಸ್ ಮಾಡ್ಕೊತಾ ಇದ್ದಾರೆ, ಎಲ್ಲ ಐಡಿಯಾಗಳು ನಿಮಗೆ ಕನ್ನಡದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಆದ್ದರಿಂದ ನನ್ನ ಚಾನಲ್ನ ಫಾಲೋ ಮಾಡಿ, ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಯಾವುದಾದ್ರೂ ಬಗ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಮಾಡಿ.